ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೆಹೆಂದಿ ಡಿಸೈನ್ಸ್ ಬೇಸಿಕ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮೆಹಂದಿ ಬೇಸಿಕ್ ಡಿಸೈನ್ಸ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ಇವಾಗ ನೋಡಿ, ನಾನು ಹೀಗೊಂದು ಕರ್ವ್ನ ಹಾಕ್ಕೋತಾ ಇದ್ದೀನಿ. ಹೀಗೆ ಇದಕ್ಕೆ ಹೀಗೆ ಡಾಟ್ ಡಾಟ್ ಇಡ್ತಾ ಹೋಗಬೇಕು. ಈ ಡಾಟ್ನಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ ಫ್ರೆಂಡ್ಸ್. ಹೀಗೆ ನೋಡಿ, ಮತ್ತೊಂದು ಡಿಸೈನ್ ನೋಡೋಣ. ಈಗ ನೋಡಿ, ನಾನು ಹತ್ತತ್ರಕ್ಕೆ ಹೀಗೆ ಡಾಟ್ ಇಟ್ಟನಲ್ಲ, ಇವಾಗ ಎರಡೆರಡು ಡಾಟ್ ಹೀಗೆ ಹತ್ತಿರ ಇಟ್ಟು ನೆಕ್ಸ್ಟ್ ಮತ್ತೆ ಗ್ಯಾಪ್ ಬಿಡ್ತಾ ಇದ್ದೀನಿ, ಮತ್ತೆ ಎರಡು ಡಾಟ್ನ ಇಡ್ತಾ ಇದ್ದೀನಿ. ಸೇಮ್ ಗ್ಯಾಪ್ನ ಇಡ್ತಾ ಹೋಗಬೇಕು ಎರಡೆರಡು ಡಾಟ್ನ ಮಧ್ಯದಲ್ಲಿ. ನೋಡಿ, ಅಷ್ಟು ಸೇಮ್ ಗ್ಯಾಪ್ ಬಂದಿದೆ. ಇವಾಗ ಮೂರನೇ ಡಿಸೈನ್ ನೋಡೋಣ. ಇದರಲ್ಲಿ ನೋಡಿ, ಮೂರು ಡಾಟ್ಸ್ ಇಡ್ತಾ ಇದ್ದೀನಿ ಹತ್ತತ್ರಕ್ಕೆ, ನಂತರ ಗ್ಯಾಪ್ ಇಡ್ತಾ ಇದ್ದೀನಿ. ಹೀಗೆ ನೆಕ್ಸ್ಟು ನಾಲ್ಕನೇ ಡಿಸೈನು. ಇದರಲ್ಲಿ ನೋಡಿ, ಒಂದು ದೊಡ್ಡ ಡಾಟು ಮತ್ತು ಚಿಕ್ಕ ಡಾಟು, ಮತ್ತೊಂದು ದೊಡ್ಡ ಡಾಟು, ಹಾಗೆ ಚಿಕ್ಕದು. ಅಂದರೆ ದೊಡ್ಡ ಡಾಟ್ ಇಡ್ತಾ ಪ್ರೆಷರ್ ಜಾಸ್ತಿ ಕೊಡಬೇಕಾಗತ್ತೆ. ಒಂದು ಸಲ ಹೀಗೆ ಸ್ಪ್ರೆಡ್ ಮಾಡಿಕೊಂಡ್ರೂ ಸಹ ಚೆನ್ನಾಗಿ ಬರುತ್ತೆ.
ಈಗ ನೋಡಿ, ಮತ್ತೆ ಮತ್ತೊಂದು ಡಿಸೈನ್ ನೋಡೋಣ. ಈ ಡಿಸೈನ್ಸ್ನೆಲ್ಲ ನಾನು ಹೀಗೆ ಕರ್ವ್ ಲೈನ್ ಹಾಕ್ಕೊಂಡಿದ್ದೀನಲ್ಲ, ನೀವು ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಸಹ ಪ್ರಾಕ್ಟೀಸ್ ಮಾಡ್ಕೋಬೋದು. ಮತ್ತು ನಿಮಗೆ ಹೀಗೆ ಡೈರೆಕ್ಟಾಗಿ ಡ್ರಾ ಮಾಡೋದಕ್ಕೆ ಕಷ್ಟ ಆಗತ್ತೆ ಅಂದರೆ, ಒಮ್ಮೆ ನಾನು ಹಿಂದಿನ ವೀಡಿಯೋಗಳಲ್ಲೆಲ್ಲ ಹಾಕಿದ್ದೀನಲ್ವ, ಆ ರೀತಿ ಡ್ರಾ ಮಾಡ್ಕೊಂಬಿಟ್ಟು ಪೆನ್ಸಿಲಲ್ಲಿ ನಂತರ ಈ ರೀತಿ ಡಿಸೈನ್ನ ಮಾಡಿಕೊಂಡು ಹೋಗ್ಬೋದು. ಹೀಗೆ ನಂತರ ನೋಡಿ, ಈ ಫಿಲ್ಲಿಂಗ್ ಮಾಡಿರ್ತೀವಲ್ಲ ಆ ಟೈಮಲ್ಲಿ ಹೀಗೆ ಒಮ್ಮೆ ಒರೆಸ್ಕೊಬಿಡಬೇಕು ವೇಸ್ಟ್ ಬಟ್ಟೆಯಿಂದ. ನೋಡಿ, ಈಗ ಐದು ಡಿಸೈನ್ ಆಯಿತು. ಆರನೇ ಡಿಸೈನ್ ನೋಡೋಣ. ಈ ಡಿಸೈನೆಲ್ಲ ಬೆರಳುಗಳಿಗೆ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಹೀಗೆ ಜಿಗ್ಜಾಗ್ ಥರ ಮಾಡ್ತಾ ಹೋಗಬೇಕು. ಈಗ ಎರಡು ಲೈನ್ ಹಾಕ್ತಾಯಿದ್ದೀನಿ. ಗ್ಯಾಪ್ ಬಿಟ್ಬಿಟ್ಟು ಹೀಗೆ ನಂತರ ಲೀಫ್ ಫಿಲ್ಲಿಂಗ್ ಮಾಡ್ತೀವಲ್ಲ ಆ ರೀತಿ ಮಾಡ್ಕೋಬೇಕು.
ನೆಕ್ಸ್ಟು ಈ ಕಡೆ ನೋಡಿ, ಹೀಗೆ ಈ ಕಡೆ ಒಂದು ಡಿಸೈನ್ ಬರುತ್ತೆ ಮತ್ತು ಈ ಕಡೆ ಒಂದು ಡಿಸೈನ್ ಬರುತ್ತೆ. ನೆಕ್ಸ್ಟು ಮತ್ತೆ ಎರಡು ಕರ್ವ್ ಲೈನ್ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ ಹೀಗೆ ಇದು ಒಂದು ಡಿಸೈನ್ ಆಯಿತು. ಇವಾಗ ಈ ತುದಿ ಏನಿರತ್ತೆ ಇದನ್ನು ಹೀಗೆ ಶಾರ್ಪ್ ಮಾಡಬೇಕು. ತುದಿ ಶಾರ್ಪ್ ಮಾಡಿದ ಮೇಲೆ ಈ ಕಡೆ ಈ ಡಿಸೈನ್ನ ಸ್ವಲ್ಪ ಸಣ್ಣ ಮಾಡ್ತಾ ಹೋಗಬೇಕು. ಇವಾಗ ನೆಕ್ಸ್ಟ್ ಡಿಸೈನ್ ನೋಡೋಣ. ಇದೆಲ್ಲ ಒಂದೇ ಸೈಡ್ ಮಾಡುವಂಥ ಡಿಸೈನ್ಗಳು. ಇಲ್ಲಿ ನೋಡಿ ಚಿಕ್ಕದಾಗಿ ಮಾಡ್ತಾ ಇದ್ದೀನಿ. ಮತ್ತೊಂದು ಡಿಸೈನ್ ನೋಡೋಣ. ಹೀಗೆ, ನಂತರ ಹೀಗೆ. ನೆಕ್ಸ್ಟ್ ನೋಡಿ ಇದೇ ರೀತಿಯಲ್ಲಿ ಈ ಸೈಡು ಸಹ ಮಾಡ್ಬೋದು. ಆದರೆ ಈ ಡಿಸೈನ್ನ ಸಿಂಗಲ್ ಸೈಡ್ ಮಾಡಿದರೆ ಚೆನ್ನಾಗಿರತ್ತೆ. ಇವಾಗ ಮತ್ತೊಂದು ಡಿಸೈನ್ ನೋಡೋಣ.
ಹೀಗೆ ಮಾಡಿಬಿಟ್ಟು ಇಲ್ಲೊಂದು ಲೀಫ್ ಫಿಲ್ಲಿಂಗು, ನೆಕ್ಸ್ಟು ನೋಡಿ ಹೀಗೆ ಹೀಗೆ ಲೀಫ್ ಫಿಲ್ಲಿಂಗು, ಮತ್ತು ಹೀಗೆ. ಈ ಕಡೆನೂ ಸಹ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಲ್ವ, ಇಲ್ಲಿ ಈ ಕಡೆ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫಿಂಗರ್ಗೆ ಹಾಕುವಂಥ ಡಿಸೈನ್ಸ್ನ ಇವತ್ತು ತೋರಿಸಿದ್ದೀನಿ. ನೋಡಿ, ಇವತ್ತು ಹನ್ನೆರಡು ಡಿಸೈನ್ಸ್ನ ತೋರಿಸಿದ್ದೀನಿ ನಾನು. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತಿನ ಈ ವಿಡಿಯೋ ನೋಡಿಬಿಟ್ಟು ನೀವು ಸಹ ಪ್ರಾಕ್ಟೀಸ್ ಮಾಡಿ ಮತ್ತು ಹಳೆಯ ವಿಡಿಯೋಗಳನ್ನು ನೋಡಿ ಮೊದಲಿನಿಂದ ಸಹ ಪ್ರಾಕ್ಟೀಸ್ ಮಾಡಿ. ಆವಾಗ ನಿಮಗೆ ಮೆಹಂದಿ ಹಾಕೋದು ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನೋಡಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಸಲಹೆ ಸಹಕಾರವನ್ನು ಸಹ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಬೇಸಿಕ್ ಮೆಹಂದಿ ಡಿಸೈನ್ಸ್ನ ಕಲಿತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.